ಯುವಕರಲ್ಲಿ ನಾನು ಬೈಕೊಂಡ್ರು ಪರವಾಗಿಲ್ಲ, ಒಂದು ಮಾತು ಕೂಗ್ ಬರ್ತಾ ಇದೆ, ಎಲ್ಲ ದುಡ್ಡಿಗಾಗಿ ಮಾಡ್ತಾ ಇದ್ದಾರೆ, ಟೂರ್ನಮೆಂಟ್ಸು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಕಲೆಕ್ಷನ್ ಕಿಂಗ್ಸ್ ಆಗಿ ಹೋಗ್ತಾ ಇದ್ದಾರೆ ಯುವಕರು ಅಂತ. ಅದನ್ನ ನಾನು ಘಂಟಾಘೋಷವಾಗಿ, ನನಗೆ ಭಯ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ನೀನು ಪ್ರತಿಯೊಬ್ಬರಿಗೂ ಶತ್ರು ಆಗೋ, ಒಬ್ಬನ ಕೆಳಗಡೆ ಗುಲಾಮ್ನ ಕೆಲಸ ಮಾಡಬೇಡ ಅಂತ. ನಾವು ಆ ರೀತಿ ಇವತ್ತು ಯುವಕರು ಯಾರಿಗೂ ಬಕೆಟ್ ಅವಶ್ಯಕತೆ ಇಲ್ಲ. ಬಕೆಟ್ ಹಿಡಿದ್ರೆ ಹಿಡ್ಕೊಂಡಿದ್ದೋಗ್ತೀವಿ ನಾವು. ವಯಸ್ಸಾಗೋಗ್ತದೆ, ನಮ್ಮ ಮದುವೆಗಳಾಗ್ತದೆ, ನಮ್ಮ ಮಕ್ಳಾಗ್ತದೆ, ಬೇಡ.
Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಸ್ನೇಹಿತ ಆಗಿರ್ತಕ್ಕಂಥ ರಮೇಶ್ ಅವರ ಜ್ಞಾಪಕಾರ್ಥವಾಗಿ ಇದೇ ತಿಂಗಳು 3, 4, 5ನೇ ತಾರೀಕು ನಮ್ಮ ನೇತಾಜಿ ಕ್ರೀಡಾಂಗಣದಲ್ಲಿ ಅವರ ನೆನಪಿಗಾಗಿ ಅವರ ರಮೇಶ್ ಮೆಮೋರಿಯಲ್ ಕಪ್ಪನ್ನು ಏನು ತಾವೆಲ್ಲ ಕೂಡ ಹಮ್ಮಿಕೊಂಡಿದ್ದೀರಾ. ಏನು ಇಲ್ಲೆಲ್ಲ ಯಾವ್ಯಾವ ತಂಡ ಸ್ಪರ್ಧೆ ಮಾಡ್ತಾ ಇದೆ, ಆ ತಂಡಕ್ಕೆಲ್ಲ ಕೂಡ ಶುಭ ಕೋರ್ತಾ, ಈ ಟೂರ್ನಮೆಂಟು ಅವರ ಸ್ನೇಹಿತರಾಗಿರ್ತಕ್ಕಂಥ ಇಲ್ಲಿ ಮುಖ್ಯವಾಗಿ ರಾಜೇಶ್, ಸೀನಾ, ಅನೇಕರು ಎಲ್ಲ ಕೂಡ ಕಷ್ಟಪಟ್ಟು ಬಹಳಷ್ಟು ಅಚ್ಚುಕಟ್ಟಾಗಿ ತಯಾರಿ ಮಾಡ್ಕೊಂಡಿದ್ದೀರಾ. ತಮಗೆಲ್ಲ ಕೂಡ ಒಳ್ಳೇದಾಗ್ಲಿ ಅಂತ ಕೂಡ ಬಯಸ್ತಾ, ನಮ್ಮ ರಮೇಶ್ ಅವ್ರ ಬಗ್ಗೆ ಒಂದು ಎರಡು ಮಾತನ್ನ ಈ ಸಮಯದಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಸ್ನೇಹಿತ ಆಗಿರ್ತಕ್ಕಂಥ ರಮೇಶ್ ಅವರು ಬಹಳ ವರ್ಷಗಳಿಂದ ಕೂಡ ಬಹಳಷ್ಟು ಮುಳಬಾಗಲ್ ತಾಲೂಕಿನಲ್ಲಿ ಎಲ್ಲೇ ಟೂರ್ನಮೆಂಟ್ ಆದರೂ ಕೂಡ ಸಹ ಬಹಳಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಕ್ಕಂಥ ಒಂದು ಪ್ಲೇಯರು. ರಮೇಶ್ ಅಂದರೆ ಕೂಡ ಮುಳಬಾಗಲ್ ತಾಲೂಕಿನ ಎಲ್ಲ ಆಟಗಾರರು ಕೂಡ ಹಿಂದೆ ಗೊತ್ತಿರ್ತಕ್ಕಂಥ ಒಂದು ಚಿರಪರಿಚಿತರಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ರಮೇಶ್ ಅಂದರೆ ಕೂಡ ಬಹಳಷ್ಟು ಕ್ರಿಕೆಟ್ಗೆ ಹೆಸರುವಾಸಿ ಆಗಿರ್ತಕ್ಕಂಥವ್ರು. ಅಂಥವ್ರ ಹೆಸರಿನಲ್ಲಿ ತಾವೆಲ್ಲ ಕೂಡ ಈ ದಿನ ಒಂದು ಟೂರ್ನಮೆಂಟ್ ಹಮ್ಮಿಕೊಂಡಿದ್ದೀರಾ. ಅದಕ್ಕೆ ತಮಗೆಲ್ಲ ಕೂಡ ನಾನು ಈ ಸಂದರ್ಭದಲ್ಲಿ ಒಳ್ಳೆಯದಾಗಲಿ ಅಂತ ಕೂಡ ಬಯಸ್ತೀನಿ. ನಮ್ಮ ಸ್ನೇಹಿತರು ಏನಿದ್ದೀರಾ, ತಾವೆಲ್ಲ ಕೂಡ ಇದೇ ರೀತಿ ಒಬ್ಬ ಸ್ನೇಹಿತನ ನಮ್ಮಿಂದ ದೂರ ಹೋದಾಗ ಅವ್ರ ನೆನಪಿಗಾಗಿ ಮಾಡ್ತೀರಲ್ವಾ, ಅದೆಲ್ಲ ಕೂಡ ನಾವೆಲ್ಲ ಕೂಡ ಒಂದು ಈ ಸಮಾಜದಲ್ಲಿ ನಾವು ಇನ್ನೂ ಇದ್ದೀವಿ, ಸ್ನೇಹಿತ ಫ್ರೆಂಡ್ಶಿಪ್ ಅಂದ್ರೆ ಏನು ಅಂತ ಗೊತ್ತಾಗ್ತದೆ. ನಮ್ಮ ಇನ್ನೇನು ಒಂದು ವರ್ಷ ಆಗ್ತದೆ ಹತ್ರ ಹತ್ರ ನಮ್ಮ ರಮೇಶ್ ಹೋಗಿ. ತಾವೆಲ್ಲ ಕೂಡ ಅಷ್ಟು ಬೇಗ ಅವ್ರ ನೆನಪಿಗಾಗಿ ಮಾಡ್ತಾ ಇದ್ದೀರಾ. ಪ್ರತಿ ವರ್ಷ ಕೂಡ ಮಾಡಬೇಕು. ನಾವು ಪ್ರತಿ ಸಂದರ್ಭದಲ್ಲೂ ಕೂಡ ಟೂರ್ನಮೆಂಟ್ಗಳು ನಮ್ಮ ಮುಳಬಾಗ್ನಲ್ಲಿ ಒಂದು 5-6 ವರ್ಷದಿಂದ ಬಹಳಷ್ಟು ಕಡಿಮೆ ನಡೀತಾ ಇತ್ತು. ಎಲ್ಲ ಕೂಡ ಭಯ ಬೀಳ್ತಾ, ಟೂರ್ನಮೆಂಟ್ ನಡೆದ್ರೆ ಗಲಾಟೆ ಆಗುತ್ತೆ, ಇನ್ನೊಂದು ಇನ್ನೊಂದು ಅಂತ. ಇವತ್ತಿನ ಪರಿಸ್ಥಿತಿಯಲ್ಲಿ ಕಾನೂನು ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿದೆ. ಯಾರು ಏನು ಭಯ ಬೀಳೋ ಅವಶ್ಯಕತೆ ಇಲ್ಲ. ಬಹಳಷ್ಟು ಟೂರ್ನಮೆಂಟ್ಗಳು ನಡೀತಾ ಇದೆ.
ನಾನು ಈ ಸಂದರ್ಭದಲ್ಲಿ ಯುವಕರಲ್ಲಿ ನಾನು ಬೈಕೊಂಡ್ರು ಪರವಾಗಿಲ್ಲ, ಒಂದು ಮಾತು ಕೂಗ್ ಬರ್ತಾ ಇದೆ, ಎಲ್ಲ ದುಡ್ಡಿಗಾಗಿ ಮಾಡ್ತಾ ಇದ್ದಾರೆ, ಟೂರ್ನಮೆಂಟ್ಸು ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಕಲೆಕ್ಷನ್ ಕಿಂಗ್ಸ್ ಆಗಿ ಹೋಗ್ತಾ ಇದ್ದಾರೆ ಯುವಕರು ಅಂತ. ಅದನ್ನೆಲ್ಲ ಕೂಡ ನಾನು ನಿಮ್ಮನ್ನಂತ ಇಲ್ಲ, ಕೆಲವರು ಈ ಸಮಾಜದಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಗೊತ್ತು, ಇಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಗೊತ್ತು, ಅದನ್ನ ನೀವೇ ಮಾತಾಡ್ಕೊಂಡಿರ್ತೀರಾ. ಆಚೆ ಕಡೆ ಮಾತಾಡ್ಕೊಂಡ ಇರ್ತಕ್ಕಂಥದ್ದನ್ನ ನಾನು ಘಂಟಾಘೋಷವಾಗಿ, ನನ್ಗೆ ಭಯ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮೊಬೈಲ್ ಚಟ ಪ್ರತಿಯೊಂದು ಹೇಳ್ತಾ ಇರ್ತೀವಿ ಭಾಷಣಗಳಲ್ಲಿ, ಅವೆಲ್ಲ ಕೂಡ ಓಲ್ಡ್ ಆಗೋಯ್ತು. ಈಗ ನಾನು ಯುವಕರಿಗೆ ಒಂದೇ ಒಂದು ಹೇಳಲಿಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ನೀನು ಪ್ರತಿಯೊಬ್ಬರಿಗೂ ಶತ್ರು ಆಗೋ, ಒಬ್ಬನ ಕೆಳಗಡೆ ಗುಲಾಮ್ನ ಕೆಲಸ ಮಾಡಬೇಡ ಅಂತ. ನಾವು ಆ ರೀತಿ ಇವತ್ತು ಯುವಕರು ಯಾರಿಗೂ ಬಕೆಟ್ ಅವಶ್ಯಕತೆ ಇಲ್ಲ. ಬಕೆಟ್ ಹಿಡಿದ್ರೆ ಹಿಡ್ಕೊಂಡಿದ್ದೋಗ್ತೀವಿ ನಾವು, ವಯಸ್ಸಾಗೋಗ್ತದೆ, ನಮ್ಮ ಮದುವೆಗಳಾಗ್ತದೆ, ನಮ್ಮ ಮಕ್ಳಾಗ್ತಾರೆ. ಬೇಡ, ನಮ್ಮ ಸ್ವಂತ ಬಲದಿಂದ ಮೇಲೆ ಬರೋಣ. ಯಾವನೋ ಏನೋ ಮಾಡ್ತಾನೆ ಅಂತ ಅವನ್ನ ಇದು ಮಾಡೋದು ಅದು ಮಾಡೋದು, ಫೇಸ್ಬುಕ್ ಅಲ್ಲಿ ಹೊಗಳೋದು, ಇದ್ರಲ್ಲಿ ಮಾಡೋದು ಬೇಕಾಗಿಲ್ಲ. ಯುವಕರು ನಮ್ಮ ಸ್ವಂತವಾಗಿ ನನ್ನ ಕೆಪಾಸಿಟಿ ಏನು 1 ರೂಪಾಯಿ ಇದೆ, 1 ರೂಪಾಯಿಗೆ ಹೋಗೋಣ, ಬೇರೆ ಯಾವನೋ ಏನೋ ಮಾಡ್ತಾನೆ ಅಂತಕ್ಕಂಥ ಆಸೆ ಇಟ್ಕೊಳ್ತಕ್ಕಂಥ ಯುವಕರು ಬಿಡಬೇಕು. ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ, ತಮ್ಗೆಲ್ಲ ಕೂಡ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ತಾವೆಲ್ಲ ಕೂಡ ಈ ಟೂರ್ನಿಯನ್ನ ಇಲ್ಲಿ ಯಾವ ತಂಡ ಇದೆ ಎಲ್ಲರೂ ಗೆಲ್ಲಕ್ಕಾಗಲ್ಲ, ಯಾವುದೋ ಒಂದು ಟೀಮ್ ಮಾತ್ರ ಗೆಲ್ಲಕ್ಕಾಗುತ್ತೆ. ಎಲ್ಲ ಕಷ್ಟಪಟ್ರಿ, ಒಂದು ನಾವು ಆಡ್ತಕ್ಕಂಥ ಆಟವನ್ನ ಒಂದು ಬೇರೆಯವ್ರಿಗೆ ಒಂದು ಆದರ್ಶ ಆಗ್ಬೇಕು. ನಾವು ಈ ಸಮಾಜದಲ್ಲಿ ಒಂದು ಸಂದೇಶವನ್ನ ರವಾನೆ ಮಾಡ್ಬೇಕು. ಈಗ ನಮ್ಮ ಸತೀಶಣ್ಣ ಹೇಳಿದ್ರು, ನಮ್ಮ ಸ್ನೇಹಿತ ಆಗಿರ್ತಕ್ಕಂಥ ರಮೇಶ್ ಯಾವ ರೀತಿ ಈ ಮದ್ಯಪಾನ ವ್ಯಸನಿಯಾದ, ಕೆಲವೊಂದು ಕೆಟ್ಟ ಚಟಗಳಿಗೆ ಯಾವ ರೀತಿ ಬಲಿಯಾದ ಅಂತಕ್ಕಂಥದ್ದನ್ನ ಅದೆಲ್ಲ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು, ಕೆಟ್ಟ ಚಟಗಳು ನಮ್ಗೆ ಬೇಕಾಗಿಲ್ಲ ಇನ್ಮೇಲೆ, ಯಾವುದೇ ಆಗ್ಲಿ ಮದ್ಯಪಾನ ಆಗಿರ್ಬೋದು ಇನ್ನೊಂದಾಗಿರ್ಬೋದು, ತಾವೆಲ್ಲ ಕೂಡ ಬಿಡ್ಬೇಕು. ಯುವಕರು ಯಾರೇ ಎಲ್ಲರೂ ಇಲ್ಲಿ ಕುಡಿತೀರ ಅಂತ ಕೂಡ ನಾನು ಹೇಳ್ತಾ ಇಲ್ಲ. ಇರ್ತಕ್ಕಂಥವ್ರಿಗೆ ನಾವೆಲ್ಲ ಕೂಡ ಇಲ್ಲಿ ಏನಿದೀವಿ ಇಲ್ಲೆಲ್ಲ ತಾವೆಲ್ಲ ಕೂಡ ಎಲ್ರಿಗೂ ಕೂಡ ಬುದ್ಧಿ ಇರ್ತಕ್ಕಂಥವ್ರು, ಸ್ಥಿರಪ್ರಜ್ಞರಾಗಿರ್ತಕ್ಕಂಥ ತಾವೆಲ್ಲ ಕೂಡ ಅಂತ ಕೂಡ ನಾನು ಭಾವಿಸ್ತಾ ಇದ್ದೀನಿ. ತಾವೆಲ್ಲ ಕೂಡ ಈ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ನೀಡಬೇಕು, ಒಂದು ಒಳ್ಳೆ ದಿಕ್ಕಿನಲ್ಲಿ ತಾವೆಲ್ಲ ಕೂಡ ಕರ್ಕೊಂಡು ಹೋಗ್ಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಕರೆದು ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಾವೆಲ್ಲ ಕೂಡ ಇಷ್ಟು ಸಾವಧಾನವಾಗಿ ಕೂತಿದ್ದೀರ ಅಂದ್ರೆ ಅದೆಲ್ಲ ಕೂಡ ನಾವು ಮಾಡ್ಕೊಂಡಿರ್ತಕ್ಕಂಥ ಪುಣ್ಯ ಅಂತ ಭಾವಿಸ್ತಾ ತಮ್ಗೆಲ್ಲ ಕೂಡ ವಂದಿಸ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ನಮ್ಮ ಸ್ನೇಹಿತರು, ಮಂಜೂರವರು, ಲೋಕಿರವರು, ರಾಜೇಶ್ ಅವರು, ಚಿಕ್ಕ ಮಣಿ ಹಾಗೂ ರಾಜೇಶ್ ಎಲ್ರಿಗೂ ಧನ್ಯವಾದ, ನಮಸ್ಕಾರ ಹೇಳ್ತೇನೆ. ಮೊದಲನೇದಾಗಿ ಈ ಒಂದು ಟೂರ್ನಮೆಂಟು ರಮೇಶ್ ಮೆಮೋರಿಯಲ್ ಕಪ್ ಅಂತ. ರಮೇಶ್ ಅವರು ನಮ್ಮ ತುಂಬ ಆತ್ಮೀಯರು, ನಾವೆಲ್ಲ ಒಂದೇ ಜೊತೆಯಲ್ಲಿ ಆಡ್ತಿದ್ದ ಆಟಗಾರರು. ಇವತ್ತು ನಮ್ಮ ಜೊತೆ ಇಲ್ಲ, ಅದೊಂದು ಬೇಜಾರು ಸಂಗತಿ. ಎಲ್ಲ ಕ್ರೀಡಾಪಟುಗಳು ಏನು ಹೇಳ್ತೀನಿ ಅಂದ್ರೆ, ಮೊದಲನೇದಾಗಿ ಆರೋಗ್ಯ ಮುಖ್ಯ. ಈ ಆರೋಗ್ಯದಿಂದ ನಾವು ಕ್ರೀಡೆಗೋಸ್ಕರ ಎಲ್ಲರೂ ನಾವು ಒಟ್ಟಾಗಿ ಆಡ್ಕೋಬೇಕು. ರಮೇಶ್ ಬಗ್ಗೆ ಹೇಳ್ಬೇಕಂದ್ರೆ ಈ ಒಂದು ಎಲ್ಲ ಆಟಗಾರರಲ್ಲಿ ಉತ್ತಮವಾದ ಆಟಗಾರ, ಆಲ್ರೌಂಡ್ ಆಟಗಾರ. ಇವತ್ತಿಲ್ಲ, ನಮಗೆಲ್ಲ ಬೇಜಾರಾಗುತ್ತೆ. ವಯಸ್ಸು ಅತಿ ಚಿಕ್ಕದು, ಇವತ್ತಿಲ್ಲ ಅಂದ್ರೆ ನಾವೆಲ್ಲ ಬೇಜಾರು ಮಾಡೋ ಸಂಗತಿ. ಯಾಕಾಯ್ತು ಅಂದ್ರೆ ಈ ಗುರು ಹಿರಿಯರ ಬಗ್ಗೆ ಎಲ್ಲ ಎಲ್ಲ ಶಿಸ್ತಾಗಿದ್ದ, ಎಲ್ಲ ಆಯ್ತು. ಒಂದೇ ಒಂದು ಚಟ, ಇವತ್ತು ಹೇಳ್ಬೇಕೋ ಹೇಳ್ಬಾರ್ದೋ ಗೊತ್ತಿಲ್ಲ. ಹುಡುಗರಿಗೆಲ್ಲ ಇದು ಸ್ವಲ್ಪ ತಲೆಯಲ್ಲಿ ಇದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಂದು ಚಟ, ಒಂದೇ ಒಂದು ಚಟ, ಈ ಒಂದು ಮದ್ಯಪಾನಕ್ಕೆ ಇದಾಗಿ ನಮ್ಮಿಂದ ದೂರ ಆಗಿದ್ದಾರೆ. ದಯವಿಟ್ಟು ಹೇಳ್ತೀನಿ, ಎಲ್ಲ ಕ್ರಿಕೆಟ್ ನಮ್ಮ ಆಟಗಾರರಿಗೂ ವಯಸ್ಸಿದ್ದವ್ರಿಗೂ ಮದ್ಯಪಾನಕ್ಕೆ ಚಟ ಹಾಕ್ಬೇಡ್ರಿ. ಎಲ್ಲರೂ ಇರುತ್ತೆ, ಬಟ್ ಯಾವಾಗ ಒಂದೊಂದು ಸಂದರ್ಭ, ಅದಕ್ಕೂ ಒಂದು ಸಂದರ್ಭ ಇರುತ್ತೆ. ದಯವಿಟ್ಟು ಹೇಳ್ತೀನಿ, ಇವತ್ತು ರಮೇಶ್ ಇಲ್ಲ ಅಂದ್ರೆ ನಮ್ಮೆಲ್ರಿಗೂ ತುಂಬಾ ಬೇಜಾರಾಗಿದೆ. ಇದೊಂದು ನಮ್ಗೆಲ್ಲ ಉದಾಹರಣೆ ಅಂತ ಹೇಳ್ಕೊಂಡು ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.